ಇದು ಎರಡ್ ಸಾವಿರದ ಇಪ್ಪತ್ತೈದು. ನಾನಿರೋದು ಯಲ್ಲಾಪುರ. ವರ್ಷದಂತೆ ಈ ವರ್ಷನೂ ugadi ಹಬ್ಬವ ಭಾರಿ ಅದ್ದೂರಿಯಾಗಿ ಆಚರಣೆ ನಡೀತಾ ಇದೆ.
ugadi ಹಬ್ಬ.
ಸೂಪರ್ ಬೆಂಕಿ ಸಂಗುನ್ ಪಾಯ್ತು ಗಾರ್ಕೆಟ್ ಗಾರ್ಕೆಟ್ ಡಿಜೆ ನಾ ಬೇ ಡಿಜೆ.
ಸೊ ಫುಲ್ಲು ಮಿಸ್ ಮಾಡ್ಕೊತಾ ಇದ್ದ ನೀವು ಡಿ ಜೆ ಡಿ ಜೆ ಅಂತ ಅವಾಗಿಂದ ಹತ್ತು ಹದಿನೈದು ಸತಿ ಎಲ್ಲ ನೂರು ಸತಿ ಹೇಳಿರ್ಬೋದು. ಹ್ಞೂ, ಪುಕ್ಸೇಟ ಸಾಯ್ತ್ರು ಆಯ್ತು ನನಗೂ ಅಂತ ಆಯ್ತು ನನಗೂ ಅಂತ. ನಮಸ್ಕಾರ ಕರ್ನಾಟಕ ಮತ್ತೆ ಕನ್ನಡಿಗರಿಗೆ ugadi ಹಬ್ಬದ ಶುಭಾಶಯಗಳು. ಇವತ್ತು ಯಲ್ಲಾಪುರಿಗೆ ಹೋಗ್ತಾ ಇದೀವಿ. ಯಲ್ಲಾಪುರಿಗೆ ಯಾಕೆ ಹೋಗ್ತಾ ಇದೀವಿ ಅಂದ್ರೆ ಇವತ್ತು ugadi ಹಬ್ಬ ಯಲ್ಲಾಪುರದಲ್ಲಿ ಆಚರಣೆ ಹ್ಯಾಂಗ್ ಮಾಡ್ತಾರಂತ ತೋರಿಸ್ತೀನಿ. ನಮ್ ಜೊತೆ ಇರೋದು ಲೋಹಿತ್ ಬ್ರೋ. ಇಬ್ರು ಸೇರಿ ಯಲ್ಲಾಪುರಿಗೆ ಹೋಗ್ತಾ ಇದೀವಿ. ಸಿಗೋಣ ಯಲ್ಲಾಪುರಿಗೆ ಹೋದಾದ್ಮೇಲೆ. ಗೈಸ್, ಇವಾಗ ಯಲ್ಲಾಪುರಿಗೆ ಬಂದು ಮುಟ್ಟಿದೀವಿ. ಕೆಲವೊಂದು ಕಾರಣಾಂತರಗಳಿಂದ ಡಿ ಜೆ ಇಲ್ಲ ಅಂತೆ. ಸೊ ನೋಡೋಣ ಯಾವ ತರ ಇರುತ್ತೆ.
ಇದು ಎರಡ್ ಸಾವಿರದ ಇಪ್ಪತ್ತೈದು. ನಾನಿರೋದು ಯಲ್ಲಾಪುರ. ವರ್ಷದಂತೆ ಈ ವರ್ಷನೂ ugadi ಹಬ್ಬವ ಭಾರಿ ಅದ್ದೂರಿಯಾಗಿ ಆಚರಣೆ ನಡೀತಾ ಇದೆ. ugadi ಹಬ್ಬಕ್ಕೆ ಬಂದಿರುವಂತಹ ಲಕ್ಷಾಂತರ ಜನರ ನಡುವೆ ugadi ಹಬ್ಬ ನಮ್ಮ ಹಿಂದೂ ಪರಂಪರೆಯಿಂದ ಎಷ್ಟು ಚೆನ್ನಾಗಿ ಆಚರಣೆ ನಡೀತಾ ಇದೆ ಎನ್ನುವುದು ಈ ಕಣ್ಣುಗಳೇ ಸಾಕ್ಷಿ. ಆದ್ರೆ ugadi ಹಬ್ಬ ಯಾಕೆ ಆಚರಣೆ ಮಾಡ್ತಾರೆ ಅಂತ ಗೊತ್ತಾ? ಬ್ರಿಟಿಷರ ನೇಮಕ ಮಾಡಿರುವಂತಹ ಹೊಸ ವರ್ಷ ಕ್ಯಾಲೆಂಡರ್ ಮಾತ್ರ ಚೇಂಜ್ ಆಗುತ್ತೆ. ಕ್ಯಾಲೆಂಡರ್ ಚೇಂಜ್ ಆದ ಮಾತ್ರಕ್ಕೆ ಪಾರ್ಟಿಗಳು ಜೋರಾಗೇ ನಡೆಯುತ್ತೆ. ಆದ್ರೆ ನಮ್ಮ ಹಿಂದುವಿನ ಹೊಸ ವರ್ಷ ಜಗತ್ತು ಸೃಷ್ಟಿಯಾದಾಗ್ಲಿಂದ ಶುರುವಾಗುತ್ತೆ. ಅದೇ ugadi ಹಬ್ಬ ನಮ್ಮ ಹಿಂದೂ ಪರಂಪರೆಯಲ್ಲಿ ಕೇಸರಿ ಸಾಲು ಕೇಸರಿ ಬಾವುಟ ಹಿಡಿದು ಲಕ್ಷಾಂತರ ಜನ ಸೇರಿ ಅದ್ದೂರಿಯಾಗಿ ಆಚರಣೆ ಮಾಡುವಂತ ಈ ugadi ಹಬ್ಬವು ವರ್ಷದ ಮೊದಲನೇ ಹಬ್ಬ, ವರ್ಷದ ಮೊದಲನೇ ಹೆಜ್ಜೆ ಅಂತ ಹೇಳಬಹುದು.
ಸೊ ಗೈಸ್, ಒಂದ್ ರೌಂಡ್ ಹೊಡೆದು ಬಿಟ್ಟು ಎಲ್ಲ ನೋಡ್ಕೊಂಡು ಇವಾಗ ಬಂದು ನಾಲ್ಕು ಜನ ನಿಂತ್ಕೊಂಡಿದೀವಿ.
ಏನಾದ್ರು ತಿನ್ಕೊಂಬಿಡ.
ಹೆಂಗಿದೆ ugadi ಹಬ್ಬ?
ಸೂಪರ್ ಬೆಂಕಿ ಸಂಗುನ್ ಪಾಯ್ತು ಗಾರ್ಕೆಟ್ ಗಾರ್ಕೆಟ್ ಡಿಜೆ ನಾ ಬೇ ಡಿಜೆ.
ಸೊ ಫುಲ್ಲು ಮಿಸ್ ಮಾಡ್ಕೊತಾ ಇದ್ದ ನೀವು ಡಿ ಜೆ ಡಿ ಜೆ ಅಂತ ಅವಾಗಿಂದ ಹತ್ತು ಹದಿನೈದು ಸತಿ ಎಲ್ಲ ನೂರು ಸತಿ ಹೇಳಿರ್ಬೋದು.
ಡಿಜೆ ಎಲ್ಲ ಬೇಜಾರ್ ಬರ್ತಾ ಉಂಟು, ಮನೆ ಹೋಗುದು ಈಗ.
ಡಿ ಜೆನ ಸಿರ್ಸಿ ಹೋಗಿ ನೋಡುವ.
ಗಾರ್ಕೆಟ್ ಡಿಜೆ ರಾವಲ್ಲ ಗಾರ್ಕೆಟ್
ನೆಕ್ಸ್ಟ್ ವಿಡಿಯೋ ಸಿರ್ಸಿದು. ಸಿರ್ಸಿಯಲ್ಲಿ ಡಿ ಜೆ ಇದೆ ಹೇಳ್ತಾ ಇದ್ದಾನೆ. ಇವನು ಕುಣಿತಾನಂತೆ. ಇವನು ವಿಡಿಯೋ ತೋರಿಸ್ತೀನಿ ಹೆಂಗ್ ಕುಣಿತಾನಂತ.
ಬೆಂಕಿ ಕಾಲೆಲ್ಲ ಸೇಕ್ ಆಗ್ತಾ ಉಂಟು, ಡಿಜೆನೇ ಇಲ್ಲ ಅವರಲ್ಲಿ. ಗಾರ್ಕೆಟ್ ಗಾರ್ಕೆಟ್.
ಇವತ್ತಾದ್ರೂ ಮಾಡೋ ಮರ.
ಮತ್ತೆ.
ಹಾ, ನಿನ್ನೆ ಕೊಡ್ಲೇ ಇಲ್ಲ, ಇವತ್ತಾದ್ರು ಆಯ್ತು ಹೋಗ್ ಎಲ್ಲೋಗುವ ಎಲ್ಲೋಗುವ
ಆ? ಕೆಳಗೆ ಬಾ.
ಹೌದಾ?
ಬರ.
ನೋಡು ಲಸ್ಸಿ. ಓ ಪುಕ್ಸೇಟ ಸಾಯ್ತ್ರ ಅವ್ರು.
ಓಯ್,
ಅದ್ ನನ್ಗೂ ಅಂತ ಅದ್ ನನ್ಗೂ ಅಂತ ಸರಿ ಕುಡಿದು ಲಸ್ಸಿ ಅಲ್ಲ ಇದು, ನೋಡ್ಬೋದು. ಹಾಲು ಕುಡಿತಾ ಇದ್ದಾನೆ, ಎಷ್ಟು ದೊಡ್ಡವನ ಹಾಕೊಂಡು ಇಲ್ಲೊಬ್ಬ ಇದ್ದಾನೆ, ಹಾಲು ಕುಡಿತಾನೆ.
ಕುಡಿತೀರಾ? ಈ ಕುಡಿಯೋದಿಲ್ಲ, ಮತ್ತೆ ಯಾವಾಗ ಕುಡಿಯೋದು? ಅದು
ಗಣೇಶ ಎಲ್ಲಿ ಏನ್ ಕೊಡಿಸ್ಲಿ ಅಂತ ಪ್ಲಾನಿಂಗ್ ಮಾಡ್ತಾ ಇದ್ದಾನೆ, ನೋಡುವ ಎಲ್ಲಿ ಕರ್ಕೊಂಡು ಹೋಗ್ತಾನಂತ.
ಹೆಂಗಿದ್ದೀರಿ ಬ್ರೋ? ಆರಾಮಿದ್ದೀರಾ?
ನೀವ್ ಹೇಗಿದ್ದೀರಾ?
ನಾವು ಆರಾಮಿದ್ದೀರಿ ಬ್ರೋ. ಮತ್ತೆ ನೀವು ರೀಲ್ಸ್ ಬಿಡ್ತಾ ಇಲ್ಲವಲ್ಲ?
ಮಾಡ್ತಾ ಇದ್ದೀನಿ, ದಿನ ಬಿಡ್ತಾ ಇದ್ದೀನಿ ಇವಾಗ.
ಮತ್ತೆ ಒಟ್ ಇದೀರಿ ನೀವು, ಆರಾಮಿದ್ದೀರಿ? ಚಾ ಐತಿಲ್ಲ?
ಇದು ಯಲ್ಲಾಪುರ್ ಬಸ್ ಸ್ಟ್ಯಾಂಡ್. ಟೈಮ್ ಬೇರೆ ಆಯ್ತು, ನೋಡುವ ಆ ಏನಾಗುತ್ತೆ ಅಂತ. ಗೈಸ್, ಶಿವ ಏನ್ ಕೊಡಿಸ್ತಾನಂತ ಕೇಳುವ. ಏನು ಆರ್ಡರ್ ಮಾಡಿದೆ? ಏನನ್ನಾರು ತೆಗೆಸ್ಕೊಟ್ರೆ ನಮ್ಗೆ ಕಷ್ಟ. ಸ್ಪಾನ್ಸರ್ ಬೈ ಗಣೇಶ್ ಕುಡುಂ ಸೋಹ. ತುಂಬಾ ದುಡ್ಡಿಟ್ಟವನೇ ಅಣ್ಣ ಈ ವರ್ಷ ದುಡ್ಡು. ಓ, ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಎಲ್ಲ ಇದೆ.
ಒಂದ್ ರೂಪಾಯಿ ಇದ್ರೂ ನಿಮ್ಗೆ
ಒಂದು ರೂಪಾಯಿ ಇಲ್ವಾ ನೋಡಿ ನಮ್ಗೆ ಹೇಳೋದು.
ಉಂಟು ಮಾರ್ರೆ ರೊಕ್ಕ. ಇಲ್ಲಾಂದ್ರೆ ಇಷ್ಟ ಕಾರ್ ತಗೋತಿರ್ತೀನಿ ನಾನು.
ಓ ಸಾವ್ಕಾರ್ ಮಂದಿ,
ಆದ್ರೂ ಕಂಜೂಸ ಮಂದಿ.
ಸಾವ್ಕಾರ್ ಮಂದಿಗರು.
ಏನ್ ಮಾಡೋದು? ಸಾವುಕಾರ ಒಂದು ಇಷ್ಟು ತೊಳ ಮಾತು ಒಂದು ಹುಡುಗಿನ ನೋಡೋದಿಲ್ಲ ಅಂತ.
ಏನ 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 ಏನಂದ
ಒಂದು ಹುಡುಗಿನ ನೋಡೋದಿಲ್ಲ ಅಂತ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೋಗ್ತಾ ಇದೀವಿ. ಹಾ, ಬರ್ತೀರಾ ಚರ್ಚಿಗೆ?
ಹಾ, ಬರ್ತೀನಿ, ಫೋನ್ ಮಾಡ್ಕೊಂಡ್ ಬರ್ತೀನಿ.
ಬರೋ ಡೌಟು,
ಬರ್ತೀನಿ, ಫೋನ್ ಮಾಡ್ಕೊಂಡ್ ಬರ್ತೀನಿ.
ಬರೋ ಡೌಟ್.
ಹಂಗೇನಿಲ್ಲ, ಬರ್ತೀನಿ, ಫೋನ್ ಮಾಡ್ಕೊಂಡ್.
ಸೊ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮುಂದಿನ ವಿಡಿಯೋ ಸಿರ್ಸಿಯಲ್ಲಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ನಿಮಗೆ
ನಾನ್ ಬಂದ್ರೆ ಹೆವಿ ಡ್ಯಾನ್ಸ್.
ನೆಕ್ಸ್ಟ್ ವಿಡಿಯೋ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.